ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯದಾದ್ಯಂತ ಇರುವ ಎಲ್ಲ ರೈತರಿಗೆ ಕೃಷಿ ಚಟುವಟಿಕೆಗೆ ಅನುಕೂಲವಾಗುವ ವಸ್ತುಗಳು, ಅತಿ ಮುಖ್ಯವಾಗಿ ಕೃಷಿ ಉಪಕರಣಗಳು, ವ್ಯವಸಾಯ ಮಾಡಲು tractor, ಪವರ್ ಟಿಲ್ಲರ್ ಸೇರಿದಂತೆ ಉಳುಮೆ, ಬಿತ್ತನೆ, ಕಳೆ ತೆಗೆಯುವುದಕ್ಕೆ ಎಲ್ಲದಕ್ಕೂ ಕೂಡ ಈಗ ಹೊಸ ಆಧುನಿಕ ತಂತ್ರಜ್ಞಾನದ ಕಡೆಗೆ ರೈತರ ಗಮನ ಸೆಳೆದಿದ್ದು, ಈ ಯಂತ್ರಗಳನ್ನು ಬಳಕೆ ಮಾಡುವುದರಿಂದ ಕೆಲಸಗಾರರ ಸಮಸ್ಯೆ ಬಗೆಹರಿಯುವುದರ ಜೊತೆಗೆ ರೈತರ ಕೆಲಸಗಳು ಮತ್ತಷ್ಟು ವೇಗವಾಗಿ ಸಮಯಕ್ಕೆ ಸರಿಯಾಗಿ ಆಗಲು ಸಹಾಯ ಮಾಡುತ್ತವೆ. ಆದರೆ ಈ tractor ಸೇರಿದಂತೆ ಯಂತ್ರೋಪಕರಣಗಳನ್ನು ಖರೀದಿ ಮಾಡಲು ಎಲ್ಲ ರೈತರಿಗೂ ಕೂಡ ಆಗುವುದಿಲ್ಲ. ಏಕೆಂದರೆ ಹಣದ ತೊಂದರೆ ಇರುವ ಕಾರಣ ರೈತರು ಯಂತ್ರಗಳನ್ನು ಖರೀದಿ ಮಾಡದೆ ವ್ಯವಸಾಯ ಮಾಡುತ್ತಿದ್ದು, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರವು ಬಂಪರ್ ಗಿಫ್ಟ್ ನೀಡುವ ಮೂಲಕ ರಾಜ್ಯದ ಎಲ್ಲ ರೈತರಿಗೆ tractor ಮತ್ತು ಪವರ್ ಟಿಲ್ಲರ್ ಸೇರಿದಂತೆ ಎಲ್ಲ ಯಂತ್ರಗಳನ್ನು ಖರೀದಿ ಮಾಡಲು ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ನೀಡಿ ರೈತರಿಗೆ ಸಿಹಿ ಸುದ್ದಿ ನೀಡಿದ್ದಾರೆ. ಹಾಗಾದರೆ ಬನ್ನಿ, tractor ಮತ್ತು ಯಂತ್ರಗಳನ್ನು ಖರೀದಿ ಮಾಡಲು ಯಾವೆಲ್ಲ ದಾಖಲೆಗಳು ಬೇಕಾಗುತ್ತವೆ ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಈ ಸಬ್ಸಿಡಿ ಎಂತಹ ರೈತರಿಗೆ ಸಿಗಲಿದೆ, ಎಷ್ಟು ಹಣ ಖರ್ಚಾಗುತ್ತದೆ ಮತ್ತು ಯಾವೆಲ್ಲ ಯಂತ್ರಗಳು ಸಬ್ಸಿಡಿ ರೂಪದಲ್ಲಿ ಸಿಗಲಿವೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನೀವು ಕೂಡ ರೈತರಾಗಿದ್ದರೆ ಮತ್ತು tractor ಖರೀದಿ ಮಾಡಲು ಬಯಸಿದರೆ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ಕೊನೆವರೆಗೂ ನೋಡಿ. ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಒಂದು ಎರಡರಲ್ಲಿ ಕೇಂದ್ರ ಪ್ರಾಯೋಜಿತ ಕೃಷಿ ಯಾಂತ್ರೀಕರಣ ಯೋಜನೆಯನ್ನು ಜಾರಿಗೆ ತಂದಿದ್ದು, ಇದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಭಾಗವಾಗಿದೆ. ಕೃಷಿಯ ಆಧುನೀಕರಣಕ್ಕೆ ಈ ಯೋಜನೆ ಪ್ರಮುಖ ಪಾತ್ರ ವಹಿಸಿದ್ದು, ರೈತರಿಗೆ ಆಧುನಿಕ ಯಂತ್ರೋಪಕರಣಗಳ ಖರೀದಿಗೆ ಆರ್ಥಿಕ ನೆರವು ಒದಗಿಸುತ್ತದೆ. ರಾಜ್ಯ ಸರ್ಕಾರವು ತನ್ನ ಸಂಪನ್ಮೂಲಗಳಿಂದ ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ಬೆಂಬಲಿಸುತ್ತಿದ್ದು, ಕೆಲವು ವರ್ಗದ ರೈತರಿಗೆ ಗರಿಷ್ಠ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ನೀಡುತ್ತಿದೆ. ಕೃಷಿ ಕ್ಷೇತ್ರದಲ್ಲಿ ಕಾರ್ಮಿಕರ ಕೊರತೆ ದಿನದಿಂದ ದಿನಕ್ಕೆ ತೀವ್ರವಾಗುತ್ತಿದೆ. ಇದರಿಂದ ಕೃಷಿ ಯಂತ್ರೋಪಕರಣಗಳ ಬೇಡಿಕೆ ಗಣನೀಯವಾಗಿ ಹೆಚ್ಚಿದೆ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಕೃಷಿ ಕಾರ್ಯಗಳನ್ನು ಸುಲಭಗೊಳಿಸಲು ರೈತರು ಒಲವು ತೋರುತ್ತಿದ್ದಾರೆ. ಆದರೆ ಈ ಉಪಕರಣಗಳ ಬೆಲೆ ದುಬಾರಿಯಾಗಿರುವುದರಿಂದ ಸರ್ಕಾರವು ಕೃಷಿ ಯಾಂತ್ರೀಕರಣ ಯೋಜನೆಯ ಮೂಲಕ ಸಹಾಯಧನವನ್ನು ಒದಗಿಸುತ್ತಿದೆ. ಈ ಯೋಜನೆಯಡಿ ಲಭ್ಯವಿರುವ ಸೌಲಭ್ಯಗಳು, ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಮತ್ತು ಇತರ ವಿವರ ನೋಡೋಣ. ಕೃಷಿ ಯಾಂತ್ರೀಕರಣವು ಕೃಷಿಯಲ್ಲಿ ಯಂತ್ರಗಳು ಮತ್ತು ತಂತ್ರಜ್ಞಾನದ ಬಳಕೆಯನ್ನು ಸೂಚಿಸುತ್ತದೆ. ಟ್ರ್ಯಾಕ್ಟರ್ಗಳು, ಪವರ್ ಟಿಲ್ಲರ್ಗಳು, ಸಸ್ಯ ಸಂರಕ್ಷಣಾ ಉಪಕರಣಗಳು ಮತ್ತು ಕೊಳವೆ ಬಾವಿಗಳಂತಹ ಸಾಧನಗಳು ಈ ವಿಭಾಗಕ್ಕೆ ಸೇರುತ್ತವೆ. ಇವು ಕೃಷಿ ಕಾರ್ಯಾಚರಣೆಗಳನ್ನು ದಕ್ಷಗೊಳಿಸುವುದರ ಜೊತೆಗೆ ಕಾರ್ಮಿಕರಿಗಿಂತ ವೇಗವಾಗಿ ಕೆಲಸ ಮಾಡುತ್ತವೆ. ಇದರಿಂದ ಕೃಷಿ ಉತ್ಪಾದಕತೆಯು ಹೆಚ್ಚುತ್ತದೆ, ಕಾರ್ಯಗಳ ಸಮಯೋಚಿತತೆ ಸುಧಾರಿಸುತ್ತದೆ, ಬೆಳೆ ತೀವ್ರತೆ ಏರುತ್ತದೆ ಮತ್ತು ಕೃಷಿಕರ ಶ್ರಮವನ್ನು ಕಡಿಮೆ ಮಾಡುತ್ತದೆ. ಕೃಷಿ ಯಾಂತ್ರೀಕರಣ ಯೋಜನೆಯನ್ನು ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಒಂದು ಎರಡರಲ್ಲಿ ಆರಂಭಿಸಿತು.
ಆರಂಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯನ್ನು ಒದಗಿಸಲಾಗ್ತಿತ್ತು. ಎರಡು ಸಾವಿರದ ಎರಡು ಮೂರರಲ್ಲಿ ರಾಜ್ಯ ಸರ್ಕಾರವು ತನ್ನಿಂದ ಇಪ್ಪತ್ತೈದು ಪರ್ಸೆಂಟ್ ಕೊಡುಗೆಯನ್ನು ಸೇರಿಸಿ ಒಟ್ಟು ಸಬ್ಸಿಡಿಯನ್ನು ಐವತ್ತಕ್ಕೆ ಏರಿಸಿತು. ಈಗ ಆರ್ ಕೆ ವಿ ವೈ ಯೋಜನೆಯ ಭಾಗವಾಗಿ ರಾಜ್ಯವು ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ತನ್ನ ಸಂಪನ್ಮೂಲಗಳಿಂದಲೇ ಭರಿಸುತ್ತಿದೆ. ಐದು ಲಕ್ಷ ರೂಪಾಯಿಗಿಂತ ಕಡಿಮೆ ವೆಚ್ಚದ ಉಪಕರಣಗಳಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ, ಹೆಚ್ಚಿನ ವೆಚ್ಚದ ಉಪಕರಣಗಳಿಗೆ ನಲವತ್ತು ಪರ್ಸೆಂಟ್ ಸಬ್ಸಿಡಿ ನೀಡಲಾಗುತ್ತದೆ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಅಥವಾ ಪಂಗಡದ ರೈತರಿಗೆ ತೊಂಬತ್ತು ಪರ್ಸೆಂಟ್ವರೆಗೆ ಸಬ್ಸಿಡಿ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಐವತ್ತು ಸಾವಿರ ರೈತರಿಗೆ ನಾನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಆರ್ಥಿಕ ನೆರವು ಒದಗಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಆರ್ಥಿಕ ಸಹಾಯ: ರೈತರು ಯಂತ್ರೋಪಕರಣಗಳ ವೆಚ್ಚದ ಐವತ್ತು ಪರ್ಸೆಂಟ್ವರೆಗೆ ಸಬ್ಸಿಡಿ ಪಡೆಯಬಹುದು. ಇದು ಉಪಕರಣದ ಪ್ರಕಾರವನ್ನು ಅವಲಂಬಿಸಿರುತ್ತದೆ. ಉತ್ಪಾದಕತೆಯಲ್ಲಿ ಏರಿಕೆ: ಆಧುನಿಕ ಯಂತ್ರಗಳು ಸಮಯ ಮತ್ತು ಶ್ರಮವನ್ನು ಉಳಿಸುವುದರಿಂದ ಕೃಷಿ ಉತ್ಪಾದಕತೆ ಸುಧಾರಿಸುತ್ತದೆ. ಕಡಿಮೆ ವೆಚ್ಚ: ಯಾಂತ್ರೀಕರಣವು ದೀರ್ಘಕಾಲದಲ್ಲಿ ಕೃಷಿ ವೆಚ್ಚವನ್ನು ಕಡಿಮೆಗೊಳಿಸುತ್ತದೆ. ವೈವಿಧ್ಯೀಕರಣ: ರೈತರು ವಿಶೇಷ ಯಂತ್ರಗಳ ಮೂಲಕ ಲಾಭದಾಯಕ ಬೆಳೆಗಳ ಕೃಷಿಗೆ ಒತ್ತು ನೀಡಬಹುದು. ಸಣ್ಣ ರೈತರಿಗೆ ಬೆಂಬಲ: ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಯಾಂತ್ರೀಕರಣದ ಸೌಲಭ್ಯವನ್ನು ಒದಗಿಸುವುದು ಈ ಯೋಜನೆಯ ಗುರಿಯಾಗಿದೆ. ಯೋಜನೆಯಡಿ ಈ ಕೆಳಗಿನ ಯಂತ್ರೋಪಕರಣಗಳಿಗೆ ಸಬ್ಸಿಡಿ ಲಭ್ಯವಿದೆ. ಪವರ್ ಟಿಲ್ಲರ್, ಮಿನಿ tractor, ಭೂಮಿ ಉಳುಮೆ, ಬಿತ್ತನೆ ಮತ್ತು ಅಂತರ ಬೇಸಾಯ ಯಂತ್ರಗಳು, ಡೀಸೆಲ್ ಪಂಪ್ಸೆಟ್ಗಳು, tractor ಅಥವಾ ಟಿಲ್ಲರ್ ಚಾಲಿತ ಸಸ್ಯ ಸಂರಕ್ಷಣಾ ಉಪಕರಣಗಳು, ಕೃಷಿ ಸಂಸ್ಕರಣೆಗೆ ಉಪಯುಕ್ತವಾದ ಯಂತ್ರಗಳು. ಇದರ ಜೊತೆಗೆ ಐದು ಲಕ್ಷ ರೂಪಾಯಿವರೆಗಿನ ಯಂತ್ರೋಪಕರಣಗಳನ್ನು ರೈತ ಗುಂಪುಗಳಿಗೆ ಮತ್ತು ಬಾಡಿಗೆ ಆಧಾರಿತ ಸೇವಾ ಕೇಂದ್ರಗಳಿಗೆ ಒದಗಿಸಲಾಗುತ್ತದೆ. ಇದರಿಂದ ರೈತರು ಅಗತ್ಯ ಸಂದರ್ಭದಲ್ಲಿ ಯಂತ್ರಗಳನ್ನು ಬಾಡಿಗೆಗೆ ಪಡೆದು ಆರ್ಥಿಕವಾಗಿ ಸುಧಾರಿಸಿಕೊಳ್ಳಬಹುದು. ಕೃಷಿ ಯಂತ್ರೋಪಕರಣಗಳು ಗರಿಷ್ಠ ಒಂದು ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ. ಸಾಮಾನ್ಯ ರೈತರು ಐವತ್ತು ಪರ್ಸೆಂಟ್ ಸಹಾಯಧನ, ಎಸ್ಸಿ ಅಥವಾ ಎಸ್ಟಿ ರೈತರು ತೊಂಬತ್ತು ಪರ್ಸೆಂಟ್ ಸಹಾಯಧನ. ರಾಜ್ಯದ ಎಲ್ಲ ತಾಲೂಕುಗಳ ರೈತರು ಅರ್ಜಿ ಸಲ್ಲಿಸಬಹುದು. ವೈಯಕ್ತಿಕ ರೈತರು, ಜಂಟಿ ಕೃಷಿ ಗುಂಪುಗಳು ಮತ್ತು ನೋಂದಾಯಿತ ರೈತ ಸಹಕಾರ ಸಂಘಗಳಿಗೆ ಲಭ್ಯ. ಕನಿಷ್ಠ ಒಂದು ಎಕರೆ ಕೃಷಿ ಭೂಮಿಯನ್ನು ಹೊಂದಿರಬೇಕು. ಅರ್ಜಿದಾರರು ಕರ್ನಾಟಕದ ನಿವಾಸಿಗಳಾಗಿರಬೇಕು ಮತ್ತು ಕೃಷಿಯಲ್ಲಿ ತೊಡಗಿರಬೇಕು. ಜಮೀನು ಫಲಾನುಭವಿಯ ಹೆಸರಿನಲ್ಲಿರಬೇಕು. ರೈತರ ಗುರುತಿನ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು. ಕರ್ನಾಟಕ ಕೃಷಿ ಇಲಾಖೆಯ website H T T P S slash Raithamitra dot Karnataka dot G O V dot ಇನ್ಗೆ ಭೇಟಿ ನೀಡಿ ಹೆಸರು, ವಿಳಾಸ ಮತ್ತು ಸಂಪರ್ಕ ವಿವರಗಳೊಂದಿಗೆ ನೋಂದಣಿ ಮಾಡಿಕೊಳ್ಳಿ. ನೋಂದಾಯಿತ ರುಜುವಾತುಗಳನ್ನು ಬಳಸಿ ಲಾಗಿನ್ ಮಾಡಿ. ಕೃಷಿ ಯಾಂತ್ರೀಕರಣ ಯೋಜನೆಯ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ. ಯಂತ್ರೋಪಕರಣದ ವಿವರ ಮತ್ತು ವೆಚ್ಚದ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿಯನ್ನು ಪರಿಶೀಲಿಸಿ ಸಲ್ಲಿಸಿ. ಸ್ವೀಕೃತಿ ರಶೀದಿಯನ್ನು ಉಳಿಸಿಕೊಳ್ಳಿ. ಹತ್ತಿರದ ಕೃಷಿ ಇಲಾಖೆ ಕಚೇರಿ ಅಥವಾ ಕೃಷಿ ವಿಸ್ತರಣಾ ಅಧಿಕಾರಿಯನ್ನು ಸಂಪರ್ಕಿಸಿ.
ಅರ್ಜಿ ನಮೂನೆಯನ್ನು ಪಡೆದು ಖರೀದಿಸಬೇಕಾದ ಯಂತ್ರದ ವಿವರಗಳೊಂದಿಗೆ ಭರ್ತಿ ಮಾಡಿ. ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ. ಸ್ಥಳೀಯ ಕೃಷಿ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ. ಸ್ವೀಕೃತಿ ರಶೀದಿಯನ್ನು ಸಂಗ್ರಹಿಸಿ. ಗುರುತಿನ ಪುರಾವೆ, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಇತ್ಯಾದಿ. ವಿಳಾಸ ಪುರಾವೆ, ಪಡಿತರ ಚೀಟಿ, ಯುಟಿಲಿಟಿ ಬಿಲ್, ಭೂ ಮಾಲೀಕತ್ವ, ಭೂ ದಾಖಲೆ, ಕಂದಾಯ ರಶೀದಿಗಳು, ಬ್ಯಾಂಕ್ ವಿವರ, ಪಾಸ್ಬುಕ್ ಮತ್ತು ಖಾತೆ ವಿವರಗಳು, ಯಂತ್ರ ಉಲ್ಲೇಖ, ಪೂರೈಕೆದಾರರಿಂದ ಪ್ರೋಫಾರ್ಮ್ ಇನ್ವಾಯ್ಸ್, ಫೋಟೋ, ಇತ್ತೀಚಿನ ಎರಡು ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರಗಳು, ಇತರೆ ಕೃಷಿ ಪಾಸ್ಬುಕ್, ಪಹಣಿ ಇತ್ಯಾದಿ. ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಲಭ್ಯತೆ ಆಧಾರದ ಮೇಲೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯೊಂದಿಗೆ ಯಂತ್ರೋಪಕರಣಗಳು ಲಭ್ಯವಿವೆ. ಇದರಲ್ಲಿ mini tractor, power tiller, M B plough, rotavator, disc plough, disc harrow ಮುಂತಾದವು ಸೇರಿವೆ. ಮಿನಿ tractor ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ಗರಿಷ್ಠ ಮೂರು ಲಕ್ಷ ರೂಪಾಯಿ, ಸಾಮಾನ್ಯ ರೈತರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ. ಪವರ್ ಟಿಲ್ಲರ್ ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ತೊಂಬತ್ತು ಪರ್ಸೆಂಟ್, ಸಾಮಾನ್ಯ ರೈತರಿಗೆ ಐವತ್ತು ಪರ್ಸೆಂಟ್. ಎಂಬಿ ಪ್ಲೋ ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ಇಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ, ಸಾಮಾನ್ಯ ರೈತರಿಗೆ ಹದಿನಾಲ್ಕು ಸಾವಿರದ ನೂರು ರೂಪಾಯಿ. ರಿವರ್ಸಿಬಲ್ ಎಂಬಿ ಪ್ಲೋ ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ಐವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ, ಸಾಮಾನ್ಯ ರೈತರಿಗೆ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ. ಗಮನಿಸಿ, ಸಬ್ಸಿಡಿ ಮೊತ್ತವು ಮಾರುಕಟ್ಟೆ ದರಗಳ ಆಧಾರದ ಮೇಲೆ ಬದಲಾಗಬಹುದು. ಕೃಷಿ ಯಾಂತ್ರೀಕರಣ ಯೋಜನೆ ಎಂದರೇನು? ಆಧುನಿಕ ಯಂತ್ರೋಪಕರಣಗಳ ಬಳಕೆಯನ್ನು ಉತ್ತೇಜಿಸುವ ಯೋಜನೆಯಾಗಿದ್ದು, ಐವತ್ತು ಪರ್ಸೆಂಟ್ನಿಂದ ತೊಂಬತ್ತು ವರ್ಸೆ ಪರ್ಸೆಂಟ್ನವರೆಗೆ ಸಬ್ಸಿಡಿಯೊಂದಿಗೆ ರೈತರಿಗೆ ಆರ್ಥಿಕ ನೆರವು ನೀಡುತ್ತದೆ. ಬ್ಯಾಂಕುಗಳ ಪಾತ್ರವೇನು? ರೈತರಿಗೆ ಕೃಷಿ ಉಪಕರಣ ಖರೀದಿಗೆ ಸಾಲ ಮತ್ತು ಆರ್ಥಿಕ ಬೆಂಬಲ ನೀಡುವುದು. ಸಬ್ಸಿಡಿ ಮಿತಿ ಎಷ್ಟು? ಸಾಮಾನ್ಯ ರೈತರಿಗೆ ಐವತ್ತು ಪರ್ಸೆಂಟ್, ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ತೊಂಬತ್ತು ಪರ್ಸೆಂಟ್. ಯಾರು ಅರ್ಹರು? ಕರ್ನಾಟಕದ ಎಲ್ಲ ವರ್ಗದ ರೈತರು, ಗುಂಪುಗಳು ಮತ್ತು ಸಹಕಾರ ಸಂಘಗಳು. ಯಾವ ಉಪಕರಣಗಳಿಗೆ subsidy? Mini tractor, power tiller, ಬಿತ್ತನೆ ಯಂತ್ರಗಳು, ಸಸ್ಯ ಸಂರಕ್ಷಣಾ ಉಪಕರಣಗಳು ಇತ್ಯಾದಿ. ಎಸ್ಸಿ ಅಥವಾ ಎಸ್ಟಿ ರೈತರಿಗೆ ವಿಶೇಷ ಲಾಭ, ತೊಂಬತ್ತು ಪರ್ಸೆಂಟ್ವರೆಗೆ ಸಬ್ಸಿಡಿ, ವಿಶೇಷವಾಗಿ ಮಿನಿ tractor ಗೆ ಮೂರು ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ. ಅರ್ಜಿ ಎಲ್ಲಿ ಸಲ್ಲಿಸಬೇಕು? ಕೃಷಿ ಇಲಾಖೆ ಕಚೇರಿ ಅಥವಾ ಎಇಒ. ಸಬ್ಸಿಡಿ ಬದಲಾಗಬಹುದೇ? ಹೌದು, ಮಾರುಕಟ್ಟೆ ದರದ ಆಧಾರದ ಮೇಲೆ ಸಬ್ಸಿಡಿ ಕೂಡ ಬದಲಾವಣೆಯಾಗುತ್ತದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಧನ್ಯವಾದಗಳು.